ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಯುಗ ನೈಸರ್ಗಿಕ ಸಂಪತ್ತು ಬದಲಾವಣೆಗೊಂಡು ಎಐ ತಂತ್ರಜ್ಞಾನದತ್ತ ಮುಖ ಮಾಡ್ತಾ ಇರುವುದು ದುಃಖಕರ. ಮುಂದಿನ ದಿನಗಳಲ್ಲಿ ಎಐ ತಂತ್ರಜ್ಞಾನವು ಮಾನವನನ್ನ ಆಳುವುದರಲ್ಲಿ ಸಂಶಯವಿಲ್ಲವೆಂದು ಮಡಿಕೇರಿಯ ಹಿರಿಯ ವಕೀಲರಾದ ಕೆ.ಪಿ. ಬಾಲಸುಬ್ರಹ್ಮಣ್ಯಂ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಾಪೋಕ್ಲು ಬಳಿಯ ಹೊದವಾಡ ರಾಫೆಲ್ಸ್ ಇಂಟರ್ನ್ಯಾಷನಲ್ ಇಂಗ್ಲಿಷ್ ಶಾಲೆ ಮತ್ತು ಪಿಯು ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಂದು ಪರೀಕ್ಷೆಗೂ ಮುನ್ನ ಮೊಬೈಲ್ ಅವಲಂಬಿಸಿರುವುದು ವಿಷಾದನೀಯ. ಮಾನವನು ಪ್ರತಿಯೊಂದು ವಿಷಯ ತಿಳಿಯಬೇಕಾದರೂ ಗೂಗಲ್ನಲ್ಲಿ ಹುಡುಕ್ತಾ ಇರುವುದು ಕಂಡುಬರ್ತಾ ಇದೆ. ಜಗತ್ತು ಎಐ ತಂತ್ರಜ್ಞಾನದತ್ತ ಮುಖ ಮಾಡಿರುವುದು ದೊಡ್ಡ ವಿಪರ್ಯಾಸ. ಮನುಷ್ಯನೇ ಇದಕ್ಕೆ ಅವಕಾಶ ಕಲ್ಪಿಸಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನವಿಲ್ಲದಿದ್ದರೆ ಮಾನವನು ಶೂನ್ಯನಾಗಿ ಬಿಡ್ತಾನೆ. ತಂತ್ರಜ್ಞಾನದ ಆವಿಷ್ಕಾರ ನಮ್ಮ ಬಳಕೆಗೋಸ್ಕರ ಹೊರತು ನಮ್ಮನ್ನ ಆಳುವುದಕ್ಕಲ್ಲ. ಮೊಬೈಲ್ ನಮ್ಮ ಜೀವನಕ್ಕೆ ಅವಶ್ಯಕತೆ ಇದೆ, ಆದರೆ ಜೀವನವೇ ಮೊಬೈಲ್ ಆಗಬಾರ್ದು. ಅವಶ್ಯಕತೆಗೆ ತಕ್ಕಂತೆ ಮೊಬೈಲ್ ಬಳಕೆ ಮಾಡುವ ಮೂಲಕ ಶಿಕ್ಷಣದ ಕಡೆಗೆ ಹೆಚ್ಚು ಆಸಕ್ತಿಯನ್ನ ತೋರಿ ಜೀವನದಲ್ಲಿ ಉತ್ತಮ ಭವಿಷ್ಯವನ್ನ ನಿರ್ಮಾಣ ಮಾಡಬೇಕೆಂದು ಕಿವಿಮಾತು ಹೇಳಿದರು.
Tell the students, ring out the old and ring in the new. There is no partition like what you have put here for seating arrangements between 2025 and 2026. It is only imagination. It is only looking at the watch or the calendar that you will know that there is a new year. Otherwise, things remain the same. But new year creates an opportunity to organize some hope. Yes, things would be better than what it is today. This probably answers all the problems in life, most of them. And the world today, I'm scared of the future of our children. It is not that our children will become good citizens or others. We are scared because the influence of the world is so scary that we do not know what will happen to our future generation. We are in a very, very advanced technological world. Industry has developed. Artificial intelligence and come in place of natural intelligence, not only natural intelligence, natural stupidity also. Probably that would have been better than artificial intelligence, because we say 60% of the cases, especially Negotiable Instruments Act cases, can be handled by artificial intelligence. Maybe 70 to 80% of the ailments, the illnesses, can be cured by artificial intelligence. And if artificial intelligence can control the mob like this, then what is the use of 145 Indians or 600, 700 crores?
In the world, probably we may need artificial intelligence giving room to the people. Life is lost. We are in such a world. The advancement is so much. I saw the banner here. It says 2K25. See, K is equal to 0 there. 0 would occupy the same space, but still we have pleasure in writing 24K 25.
Madikeri FMC ಕಾಲೇಜಿನ ಪ್ರಾಣಿಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಂಪಿ ಕೃಷ್ಣ ಅವರು ಈ ಸಂದರ್ಭ ಮಾತನಾಡಿದರು.
ಲರ್ನಿಂಗ್ ಅಂತ ಹೇಳುವಂತ ಒಂದು ಕಾಲಘಟ್ಟದಲ್ಲಿ ನಾವು everything, the entire world is in your finger tip ಅಂತ ಹೇಳ್ಬಿಟ್ಟು ಹೇಳ್ತೇವೆ. ಮೊಬೈಲ್ ಫೋನ್ ಇಲ್ಲದೆ ಜೀವನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ನಾನು ನಮ್ಮ ಪ್ರೀತಿಯ ಮಕ್ಕಳಿಗೆ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗ ಸಣ್ಣ ಮಗು ಅಳ್ತಾ ಇದೆ ಅಂತ ಹೇಳಿದ್ರೆ ಪೇರೆಂಟ್ಸ್ಗಳು ತೆಗೆದುಕೊಡೋದು ಮೊಬೈಲ್ ಫೋನ್. ದಯವಿಟ್ಟು ಎಲ್ಲ ಪೇರೆಂಟ್ಸ್ಗೂ ಕೂಡ ಹೇಳ್ತಾ ಇದ್ದೀನಿ, ಮೊಬೈಲ್ ಫೋನ್ ಬಳಕೆಯನ್ನ ವಿದ್ಯಾರ್ಥಿಗಳಿಗೂ ಕೂಡ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಚಿಕ್ಕ ಮಕ್ಕಳು ಅದನ್ನು ಮುಟ್ಟಬೇಡಿ, ಮೊಬೈಲ್ ಫೋನನ್ನು ದಯವಿಟ್ಟು ಮುಟ್ಟಬೇಡಿ. ಇನ್ಕ್ಲೂಡಿಂಗ್ PUC ವಿದ್ಯಾರ್ಥಿಗಳು ಕೂಡ ಅಷ್ಟೇ. ಈಗ ಪುಸ್ತಕ ಓದೋದು, ನೋಟ್ಸ್ ಓದೋದು ಕೂಡ ಈಗ ನಮ್ಮ ಡಿಗ್ರಿ ಮಕ್ಕಳನ್ನೆಲ್ಲ ನೋಡ್ತಾ ಇದ್ದೀವಿ ನಾವು, ಮೊಬೈಲ್ ಫೋನ್ ಇಟ್ಕೊಂಡು ನೋಡ್ತಾ ಇದ್ದಾರೆ. ರೈಟಿಂಗ್ ಎಬಿಲಿಟಿ ತುಂಬ ಕಡಿಮೆ ಆಗಿದೆ. ಎಕ್ಸಾಮಲ್ಲಿ 2 ಗಂಟೆ 3 ಗಂಟೆ ಬರೆಯುವಾಗ ಕೈ ಕಾಲು ಎಲ್ಲ ಅವರು ಒದ್ದಾಡೋದು ನೋಡೋಕ್ಕೆ ಆಗ್ತಾ ಇಲ್ಲ. ನಾವು ಮೊದಲೆಲ್ಲ ಯಾವುದೇ ಕಾರಣಕ್ಕೂ ನೋಟ್ಸ್ ಬರೆಯೋದನ್ನಾಗಲಿ ಲೈಬ್ರರಿಗೆ ವಿಸಿಟ್ ಕೊಡೋದನ್ನಾಗಲಿ ನಾವು ಬಿಡ್ತಾ ಇರಲಿಲ್ಲ. ಈಗ ಲೈಬ್ರರಿಗೆ ಹೋಗೋದ್ರ ಬದಲು ಅದೇ ಹೇಳಿದಾಗೆ ನಾವು everything is available in the finger tip ಅಂತ ಹೇಳಿದ್ರೆ, ನಿಮ್ಗೆ ನೋಟ್ಸ್ ಬೇಕಂತ ಹೇಳಿದ್ರು ಕೂಡ ಮೊಬೈಲ್ ಫೋನಲ್ಲಿ ನಿಮಗೆ ಸಿಗ್ತಾ ಇದೆ. ಆದ್ರಿಂದಾಗಿ ನಾನು ಹೇಳ್ತಾ ಇರೋದು, ಯಂಗ್ ಚಿಲ್ಡ್ರನ್ಸ್ ತುಂಬ ನಿಮ್ಮ ಸ್ಕಿನ್ ಎಲ್ಲ ತುಂಬ ಟೆಂಡರ್ ಆಗಿರ್ತದೆ. ವೈಜ್ಞಾನಿಕವಾಗಿ ಹೇಳೋದಾಗಿದ್ರೆ ಮೊಬೈಲ್ ಫೋನಲ್ಲಿ ಅದರಿಂದ ಬರುವಂಥ ರೇಡಿಯೇಷನ್.
ಕಲಾ ವಿಭಾಗ, ವಾಣಿಜ್ಯ ವಿಭಾಗ, ವಿಜ್ಞಾನ ವಿಭಾಗ. ಈ ಮೂರು ವಿಭಾಗಗಳಿಂದ ಪ್ರಾರಂಭ ಮಾಡಿದಂಥ ಈ ಕಾಲೇಜು ಸರಿಸುಮಾರು 9 ವರ್ಷದ ಹರೆಯದಲ್ಲಿದೆ. ಬಹುತೇಕವಾಗಿ ಈ ಕಾಲೇಜಿನಿಂದ ಶಿಕ್ಷಣವನ್ನು ಪಡೆದಂಥ ವಿದ್ಯಾರ್ಥಿಗಳು ಮುಂದೆ ಸಾಗಿ ಒಂದು ಉತ್ತಮವಾದ ಶಿಕ್ಷಣವನ್ನ ಪಡೆದುಕೊಂಡಿದ್ದಾರೆ. ಈಗ ತಾನೇ ನಿಮ್ಮ ಎದುರುಗಡೆ ಇದ್ದಂಥ ಕಳೆದ ವರ್ಷದ ವಿದ್ಯಾರ್ಥಿನಿ ಆದಂಥ ಶಬ್ನಾ ಶರೀನ್, ಮೇ ಬಿ ಅವ್ರು ಇಲ್ಲಿ ಇರ್ಬೋದು ಅಂತ ಅನ್ಕೊಳ್ತೇನೆ. ಆ ವಿದ್ಯಾರ್ಥಿ ಒಳ್ಳೆಯ ಅಂಕಗಳನ್ನು ಗಳಿಸಿದ್ದಕ್ಕಾಗಿ ನಮ್ಮ ಒಂದು ಸ್ನೇಹಿತರ ಒಂದು ಸಂಸ್ಥೆಯ ವತಿಯಿಂದ, ಏನು ಮೀಫ್ ಸಂಸ್ಥೆ ಇದೆ, ಆ ಮೀಫ್ ಸಂಸ್ಥೆ ವತಿಯಿಂದ ಆ ಒಂದು ವಿದ್ಯಾರ್ಥಿಗೆ ಫ್ರೀಯಾಗಿ ನಾವು ಒಂದು ಈ ಕಾಲೇಜಿನ ಒಂದು ಶಿಫಾರಸಿನ ಮೇರೆಗೆ ರೋಬೋಟಿಕ್ ಸೈನ್ಸನ್ನು ಬೆಂಗಳೂರಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸ್ಥಾನವನ್ನ ಮಾಡಿಕೊಟ್ಟಿದ್ದೇವೆ. ಬಹುತೇಕ ಇದು ಇಲ್ಲಿ ನನ್ನ ಎದುರುಗಡೆ ಇರುವಂತ ಎಲ್ಲ ಪೋಷಕ ವೃಂದದವರು ಕೇಳಿಸ್ಕೋಬೇಕು.
ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಎನ್.ಕೆ. ಮೆಹಬೂಬ್ ಸಾಬ್, ಕಾಲೇಜಿನ ಪ್ರಾಂಶುಪಾಲರಾದ ಪಿಜಿ ಕಲಾವತಿ, ಕಾಲೇಜಿನ ಆಡಳಿತ ಮಂಡಳಿ ಉಪಾಧ್ಯಕ್ಷರಾದ ಹರಿಶ್ಚಂದ್ರ ಹಂಸ, ಹೊದ್ದೂರು ಗ್ರಾಮ ಪಂಚಾಯತ್ ಸದಸ್ಯ ಮೊಯ್ದು ಕೊಟ್ಟಮುಡಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
Is breaking the coconut for gents. Ashkar, parent of Atish, second standard, parent of Saja Fatima, first standard, secured second prize, and Fida Fatima, sixth standard, secured third prize. Next category is penalty shoot of Atish, second standard, secured first prize. Of Ziyad, sixth out of waste. First prize in straw craft. Fida Fatima of sixth standard Thomas secured first prize in cooking without fire. Ziyad of second PU Science. Thank you, sir. Umair BA has secured second rank. Fida Fatima second rank bracketed with.
Next, second rank shared among Ahmad Kais, Shada Fatima and Muhammad Ayman. First standard, first rank shared between Shahla and Sana Fatima. Has secured second rank.
Of Usayam Habib Mekki. Second
It's none other than Uzair Habib Mekki of second science. Please give him a big round of applause.
To announce best sports person of the year 25-26, Mohammed Irfan, second commerce.
Yes, it's yes. Congratulations. Congratulations, Shabna. Fazila has secured.
ಪರಸ್ಪರ ನಾವು ಮೂರು ಜನ, ನಾವಿಬ್ರು ಸಹ ಪೋಷಕ ವೃಂದದವರು, ಶಿಕ್ಷಕ ಸರಿಯಾಗಿ ಚರ್ಚೆಯನ್ನ ಮಾಡಿ ಸರಿಯಾಗಿ ಮಾತಾಡ್ಕೊಂಡು ನಾವು ಬಗೆಹರಿಸ್ಕೊಂಡ್ರೆ ಅದರಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ ಇದೆ. ಹಾಗಾಗಿ ಒಂದು ಉತ್ತಮ ರೀತಿಯಲ್ಲಿ ಸ್ಪಂದನೆ ಕೊಟ್ಟಾಗ ಪೋಷಕ ವೃಂದದವರು ನಾವು ನಿಜವಾಗ್ಲೂ ಈ ಶಾಲೆಯನ್ನ ಇನ್ನೂ ಉತ್ತಮವಾಗಿ ತೆಗೆದುಕೊಂಡು ಹೋಗ್ತೇವೆ. ಬಹುಶಃ ನಮ್ಮ ಈ ಶಾಲೆಯಲ್ಲಿ ನಾವು ವಿಜ್ಞಾನ ವಿಭಾಗವನ್ನ ಬಹಳ ಆಸಕ್ತಿಯಿಂದ ಪ್ರಾರಂಭ ಮಾಡಿದ್ವಿ. ಆ ವಿಜ್ಞಾನ ವಿಭಾಗದಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ನಮ್ಮ ಜನ ಸೇರಿಸ್ತಾರೆ. ಇಲ್ಲಿಂದ ಮಡಿಕೇರಿ, ವಿರಾಜಪೇಟೆಗೆ ಮಕ್ಕಳು ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದ್ರೆ ನನ್ನ ಫ್ರೆಂಡ್ ಹೋಗ್ತಾನೆ, ನಾನು ಹೋಗ್ತೇನೆ ಅಂತ ಹೇಳ್ಬಿಟ್ಟು. ನೋಡಿ, ನೀವು ಫ್ರೆಂಡ್ ಹೋಗ್ತಾನೆ, ಅವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ ಅಂತಲ್ಲ. ನಿಮಗೆ ಎಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಕೊಡ್ತಾರೆ, ಯಾರು ವಾಗ್ದಾನ ಮಾಡ್ತಾರೆ, ಎಲ್ಲಿ ನಿಮಗೆ ಆ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ ನೀವು ಅಲ್ಲಿಗೆ ಹೋಗಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ನಾವು ಸಹ ರಾಫೆಲ್ಸ್ ಇಂಟರ್ನ್ಯಾಷನಲ್ PU ಕಾಲೇಜಿನಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕೆ ಬದ್ಧರಾಗಿದ್ದೇವೆ.
ठंडा कलेजा थोड़ा बर्फ में।
संग ढोल बाजे, ढोल बाजे, धाय धाय धम धम धाय नगाड़े संग ढोल।